ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ.
ಹಾಯ್ ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಕರಿಮಣಿ ಮಾಲೀಕ ನೀನಲ್ಲ ನೀನಲ್ಲ ಈ ಹಾಡು ಇತ್ತೀಚೆಗೆ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಸಾಮಾಜಿಕ ಜಾಲತಾಣಗಳಾದ ಫೇಸ್ಬುಕ್, ವಾಟ್ಸಾಪ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ಗಳಲ್ಲಂತೂ ನೋಡಿದಾಗ ಒಂದು ಸಾರಿಯಾದರೂ ಈ ಹಾಡು ಕೇಳೇ ಕೇಳಿರ್ತೀವಿ. ಅದರಲ್ಲಂತೂ ಮೊದಮೊದಲು ಈ ಹಾಡು ಕೇಳಿದಾಗ ಖುಷಿ ಪಡ್ತಾ ಇದ್ದಂತಹ ಜನರು ಈ ಹಾಡಿಗೆ ವಿಡಿಯೋಗಳನ್ನು ಮಾಡ್ತಾ ಇದ್ದುದನ್ನು ನೋಡಿ ಸಂತೋಷ ಪಡ್ತಾ ಇದ್ದಂತಹ ಜನರು ಈಗ ಕರಿಮಣಿ ಮಾಲೀಕ ಅಂತ ಅಷ್ಟೇ ಕೇಳಿದ್ರೆ ಸಾಕು, ಅಯ್ಯೋ ಕೇಳಿ ಕೇಳಿ ಸಾಕಾಯ್ತು ಅಂತ ಬೈಯೋರು ಕೂಡ ಜಾಸ್ತಿ ಆಗಿದ್ದಾರೆ. ಅಂದ್ರೆ ಈ ಹಾಡು ಅಷ್ಟರ ಮಟ್ಟಿಗೆ ಹತ್ತಿರವಾಗಿದೆ. ಅದರಲ್ಲಂತೂ ಇತ್ತೀಚೆಗೆ ಟ್ರೆಂಡ್ ರೀಲ್ಸ್ ಫೇಮಸ್ ಆಗೋ ಭರದಲ್ಲಿ ಕೆಲವೊಂದು ಅನಾಹುತಗಳು ಕೂಡ ಆಗಿದೆ. ಯಾರೋ ಒಬ್ಬರು ಹಾಡು ಫೇಮಸ್ ಆಗ್ತಾ ಇದ್ದಾಗಿ ನಾವು ಕೂಡ ಫೇಮಸ್ ಆಗ್ತೀನಿ ಅಂತ ರೀಲ್ಸ್ ಮಾಡೋ ಭರದಲ್ಲಿ ಗಂಡ ಇದ್ರೂ ಕೂಡ ಕರಿಮಣಿ ಮಾಲೀಕ ನೀನಲ್ಲ ಅಂತ ಹೇಳಿಕೊಂಡು ವಿಡಿಯೋ ಮಾಡಿದ್ದನ್ನ ನೋಡಿ ನಿಜವಾದ ಕರಿಮಣಿ ಮಾಲೀಕ ಆತ್ಮಹತ್ಯೆ ಮಾಡಿಕೊಂಡಂತಹ ಘಟನೆ ನಡೆದಿರುವುದು ನಮಗೆಲ್ಲ ಗೊತ್ತೇ ಇದೆ ಅಲ್ಲ. ಈ ಹಾಡು ಇತ್ತೀಚೆಗೆ ಇಷ್ಟೊಂದು ಪ್ರಚಾರವನ್ನ ಪಡೆದಿರುವುದನ್ನ ಗಮನಿಸುವಾಗ ಮುಖ್ಯವಾಗಿ ಮದುವೆ ಆದವರು ಜಾಸ್ತಿ ರೀಲ್ಸ್ ಮಾಡುವುದು, ಈ ಹಾಡಿಗೆ ವಿಡಿಯೋ ಮಾಡುವುದು ಕಂಡುಬರುತ್ತದೆ ಸ್ನೇಹಿತರೆ. ಇನ್ನು ಕೆಲವರು ಪ್ರೇಮಿಗಳು ಅಂತ ಹೇಳಿಕೊಳ್ಳುವವರು ಕೂಡ ತಮ್ಮ ಬ್ರೇಕಪ್ ನೋವುಗಳನ್ನ ಹೇಳಿಕೊಳ್ಳಲು ಕೂಡ ಬಳಸಿರುವುದರಿಂದ ಜಾಸ್ತಿ ಜನರಿಗೆ ರೀಚ್ ಆಗಿರ್ಬೋದಲ್ವಾ. ಅಂದ್ರೆ ನಾವಿಲ್ಲಿ ಗಮನಿಸಬೇಕಾಗಿರುವುದು ಒಂದು ವಿಷಯ ಏನು ಅಂದ್ರೆ, ಇತ್ತೀಚೆಗೆ ಡೈವೋರ್ಸ್, ವಿಚ್ಛೇದನ, ಸಂಬಂಧಗಳಲ್ಲಿ ಬಿರುಕು ಇದೆಲ್ಲ ಇವತ್ತಿನ ಕಾಲಘಟ್ಟದಲ್ಲಿ ಜಾಸ್ತಿ ಆಗ್ತಾ ಇದೆ ಅನ್ನೋದಂತೂ ನಿಜ ಅನ್ನಿಸ್ತಾ ಇದೆ ಅಲ್ವಾ. ಏನೇ ಇರಲಿ ಸ್ನೇಹಿತರೆ, ಆದರೆ ಇಂತಹ ವಿಚಾರಗಳ ಜೊತೆಗೆ ನಿಜವಾದ ಕರಿಮಣಿ ಮಾಲೀಕ ಯಾರು ಎಂದು ಒಂದು ಪೋಸ್ಟ್ ನೋಡಿದೆ ಸ್ನೇಹಿತರೆ. ಅದರಲ್ಲಿ ಬಹಳ ಅರ್ಥಪೂರ್ಣವಾಗಿ ಕರಿಮಣಿ ಮಾಲೀಕ ಯಾರು, ಕರಿಮಣಿಯ ನಿಜವಾದ ಮಾಲೀಕರು ಯಾರು ಎಂಬುದನ್ನು ತಿಳಿಸಿದ್ದಾರೆ. ಹಾಗಾದರೆ ನಿಜವಾದ ಕರಿಮಣಿ ಮಾಲೀಕ ಯಾರು ಕೇಳಿ. ಭೋಗೇಶು ರಾಜ, ಕೈ ಹಿಡಿದವಳನ್ನ ರಾಣಿಯಂತೆ ನೋಡಿಕೊಳ್ಳುವವನು. ವಚನೇಶು ರಾಮ, ತನ್ನವಳಿಗೆ ಸುಳ್ಳು ಹೇಳದವನು, ಕೊಟ್ಟ ಮಾತನ್ನ ತಪ್ಪದವನು. ಚತುರಸ್ಯ ಕೃಷ್ಣ, ತನ್ನವಳನ್ನ ತನ್ನ ಕುಟುಂಬವನ್ನ ಉಪಾಯದಿಂದ ಅಪಾಯ ಬರದಂತೆ ಕಾಪಾಡುವವನು. ಧೈರ್ಯೇಶು ಕರ್ಣ, ತನ್ನವಳಿಗೆ ಏನೇ ಕಷ್ಟ ಬಂದರೂ ಅವಳ ಜೊತೆ ನಿಂತು ಎದುರಿಸುವವನು. ರೂಪೇಚ ಇಂದ್ರ, ರೂಪದಲ್ಲಿ ಇಂದ್ರನನ್ನ ಹೋಲುವವನು. ಕಾಮೇಶು ಮದನ, ಮಾನಸಿಕ ದೈಹಿಕ ಸಂತೃಪ್ತಿಯನ್ನ ನೀಡುವವನು. ಷಡ್ಧರ್ಮಯುಕ್ತ ಮನಧರ್ಮ ರಮಣ, ಅಂದ್ರೆ ಈ ಆರು ಗುಣಗಳನ್ನ ಹೊಂದುವವನೇ ನಿಜವಾದ ಕರಿಮಣಿ ಮಾಲೀಕ. ಸ್ನೇಹಿತರೆ, ಎಷ್ಟೊತ್ತು ನೋಡಿದ್ದಕ್ಕೆ ಕೇಳಿದ್ದಕ್ಕೆ ಧನ್ಯವಾದಗಳು.